Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, Gatha Vaibhava ಅನ್ನುವಂಥ ಸಿನಿಮಾ ಇದೀಗ ರಿಲೀಸ್ಗೆ ಒಟ್ಟು ಮೂರು ದಿನಗಳು ಕಳೆದಿದೆ. ಈ ಮೂರು ದಿನಗಳಲ್ಲಿ ಎಷ್ಟು ಕಲೆಕ್ಷನ್ ಮಾಡುತ್ತೆ ಬಾಕ್ಸ್ ಆಫೀಸಲ್ಲಿ, ಏನು ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, Gatha Vaibhava ಅನ್ನುವಂಥ ಸಿನಿಮಾವನ್ನು ಡೈರೆಕ್ಷನ್ ಮಾಡಿರುವಂಥದ್ದು ಸಿಂಪಲ್ ಸುನಿ ಅವರು. ಹಾಗೆ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ದುಷ್ಯಂತ್ ಅವರು ಕಾಣಿಸ್ಕೊಂತಿರುವಂಥದ್ದು, ಹೀರೋಯಿನ್ ಆಗಿ ಆಶಿಕಾ ಅವರು ಕೂಡ ಇರುವಂಥದ್ದು. ಹಾಗೆ ಒಂದು ಸಿನಿಮಾದಲ್ಲಿ ಘಟ್ಟನುಘಟ್ಟೆ ಆ್ಯಕ್ಟರ್ಸ್ಗಳು ಕೂಡ ಇರುವಂಥದ್ದು. ಅದರಲ್ಲಿ ಕಿಶನ್ ಬಿಳಿಗಳಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಲಭ್ಯವಿರುವಂಥದ್ದು. ಸೊ ಇದೀಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಹೌದು, ರಿಲೀಸ್ ಆಗಿ ಮೂರು ದಿನಗಳಾಗಿದೆ. ಮೂರು ದಿನಗಳು ಮೂರು ದಿನಗಳಲ್ಲೂ ಕೂಡ ಚೆನ್ನಾಗಿ ಕಲೆಕ್ಷನ್ ಮಾಡ್ತಿರುವಂಥದ್ದು. ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಆ ಒಂದು ಡೇಟ್ನಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆದಂಥ ದಿನದಲ್ಲೇ ಅನೇಕ ಸಿನಿಮಾಗಳು ಕೂಡ ರಿಲೀಸ್ ಆಗಿತ್ತು. ಅದರಲ್ಲೂ ಕೂಡ ಇದು ಮೆಟ್ಟಿ ನಿಂತಿರುವಂಥದ್ದು. ಅಂದರೆ ಸ್ವಲ್ಪ ಹೈಯೆಸ್ಟ್ ಕಲೆಕ್ಷನ್ ಮಾಡ್ತಾ ಇದೆ ರಿಲೀಸ್ ಆಗಿರುವಂಥ ಸಿನಿಮಾಗಳಲ್ಲಿ ಇದು ಒಂದು. ಅಂದರೆ ಮೊದಲು ಈ ಒಂದು ಸಿನಿಮಾ ಪ್ರಾಮುಖ್ಯತೆ ತಗೊಳುತ್ತೆ. ಹೌದು, ಈ ಒಂದು ಸಿನಿಮಾ ಮೂರನೇ ದಿನ ರಿಲೀಸ್ ಆಗಿರುವಂತಹ ಮೂರನೇ ದಿನ ಹದಿನಾಲ್ಕು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಇದೀಗ ಒಂದನೇ ದಿನದಿಂದ ಮೂರನೇ ದಿನದವರೆಗೂ ಟೋಟಲ್ ಆಗಿ Gatha Vaibhava ಸಿನಿಮಾ ಕಲೆಕ್ಷನ್ ಮಾಡಿದಂಥ ಒಟ್ಟು ಮೊತ್ತ ನಲವತ್ತ ಮೂರು ಲಕ್ಷದಷ್ಟಾಗಿರುತ್ತೆ. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.